ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಂಧುಗಳೇ, ತಮ್ಗೆಲ್ಲ ತಿಳಿಯುವ ಹಾಗೆ ಇದೇ ಇಪ್ಪತ್ತಾರನೇ ತಾರೀಕು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಚಾಮರಾಜನಗರ ಮೀಸಲು
ಉಂಡಿ ಇಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ತಮ್ಮಲ್ಲಿ ಮತಯಾಚನೆಯನ್ನ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಈ ಒಂದು ಪ್ರಚಾರ ಸಭೆಗೆ ಬಂದಿರುವಂತಹ ಉಂಡಿಯ ಎಲ್ಲ ಯಜಮಾನರುಗಳೇ, ಎಲ್ಲ ಜನಪ್ರತಿನಿಧಿಗಳೇ, ಮಾಜಿ ಜನಪ್ರತಿನಿಧಿಗಳೇ, ಎಲ್ಲ ನಮ್ಮ ಪಕ್ಷದ ಇದೇ ಇಪ್ಪತ್ತಾರನೇ ತಾರೀಕು ನಡೆಯಲಿದೆ ಅಂತ ತಮ್ಮೆಲ್ಲರೂ ಕೂಡ ತಿಳಿದಿದೆ. ನಾನು ತಮ್ಮಲ್ಲಿ ಮನವಿಯನ್ನ ಮಾಡಲಿಕ್ಕೆ ಇಚ್ಛೆಯನ್ನ ಪಡ್ತೇನೆ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಇದೇ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ತಮ್ಮೆಲ್ಲರಿಗೂ ಹಲವಾರು ಭರವಸೆಗಳನ್ನ ನೀಡಿತ್ತು. ಅದರಲ್ಲೂ ಮುಖ್ಯವಾಗಿ ಐದು ಗ್ಯಾರಂಟಿಗಳ ಭರವಸೆಗಳನ್ನ ನೀಡಿತ್ತು. ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಶಕ್ತಿ, ಎಲ್ಲ ಯೋಜನೆಗಳನ್ನ ತಮಗೆ ಭರವಸೆಯಾಗಿ ನಾವು ನೀಡಿದ್ದು. ತಾವು ನೋಡಿದ್ದೀರಾ, ಸರ್ಕಾರ ಬಂದಂತಹ ಕೇವಲ ಹತ್ತೇ ಹತ್ತು ತಿಂಗಳಲ್ಲಿ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಜೊತೆಗೂಡಿ ಐದಕ್ಕೆ ಐದು ಗ್ಯಾರಂಟಿಗಳನ್ನು ಕೂಡ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದಿದ್ದಾರೆ. ನೋಡಿದ್ದೀರಾ, ಎಲ್ಲ ಐದು ಗ್ಯಾರಂಟಿಗಳು ಕೂಡ ಪ್ರತಿ ಹಳ್ಳಿಗೆ, ಪ್ರತಿ ಬೀದಿಗೆ, ಪ್ರತಿ ಮನೆಗೆ ತಲುಪುವಂತ ವ್ಯವಸ್ಥೆಯನ್ನ ಈಗಾಗಲೇ ನಮ್ಮ ಸರ್ಕಾರ ಮಾಡಿದೆ. ಏನು ಮಾತನ್ನ ಕೊಟ್ಟೋ ಆ ಮಾತಿನಂತೆ ನಡೆದಿದ್ದೇವೆ. ಏನು ಭರವಸೆಗಳನ್ನ ನೀಡಿದ್ದೋ ಆ ಭರವಸೆಗಳನ್ನ ಈಡೇರಿಸಿದ್ದೇವೆ. ಇವತ್ತಿನ ದಿವಸ ಮುಂಬರುವಂತ ಲೋಕಸಭಾ ಚುನಾವಣೆಗೆ ನಾವು ತಮ್ಮ ಮುಂದೆ ನಿಂತು ಮತಯಾಚನೆಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ತಾವೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕಾಗ್ತದೆ, ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ತಾವೆಲ್ಲರೂ ಕೂಡ ಸಂಕಷ್ಟದಲ್ಲಿದ್ರಿ, ತಾವೆಲ್ಲರೂ ಕೂಡ ನೋವಿನಲ್ಲಿದ್ರಿ, ತಾವೆಲ್ಲರೂ ಕೂಡ ದುಃಖದಲ್ಲಿದ್ರಿ. ಆ ಒಂದು ಸಮಯ ಇಡೀ ವಿಶ್ವಾದ್ಯಂತ ಕೋವಿಡ್ ಮಹಾಮಾರಿ ಆವರಿಸಿತ್ತು.
ಕೊಟ್ಟ ಭರವಸೆಗಳನ್ನ ಈಡೇರಿಸೋ ಸಂಕಷ್ಟ ಸಂದರ್ಭದಲ್ಲಿ ತಮ್ಮೆಲ್ಲರೊಂದಿಗೆ ನಿಂತು ಅಂತ ಪಕ್ಷ ಈ ಕಾಂಗ್ರೆಸ್ ಪಕ್ಷದ ಕೈಯನ್ನ ತಾವೆಲ್ಲರೂ ಕೂಡ ಸೇರಿ ಮತ್ತಷ್ಟು ಬಲಿಷ್ಠಗೊಳಿಸ್ಬೇಕು ಅಂತ ತಮ್ಮಲ್ಲಿ ನನ್ನ ಕೈ ಮುಗಿದ ವಿನಂತಿಯನ್ನ ಮಾಡ್ಲಿಕ್ಕೆ ಇಚ್ಛೆನ ಪಡ್ತಾ ಇದ್ದೀನಿ. ಇವತ್ತಿನ ದಿವಸ ಲೋಕಸಭಾ ಚುನಾವಣೆ ಸಮೀಪ್ತಾ ಇದೆ. ಇದೇ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆ ನಿಗದಿತ ಆಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮೆಲ್ಲರ ಹಿರಿಯ ಸಚಿವರಾದಂತ ಮಹದೇವಪ್ಪ ಸಾಹೇಬರ ಸುಪುತ್ರರು ಸುನಿಲ್ ಬೋಸ್ರವರು ಅಭ್ಯರ್ಥಿಯಾಗಿದ್ದಾರೆ. ಅವರ ಕ್ರಮ ಸಂಖ್ಯೆ ಮೂರು, ಗುರುತು ಅಭಯ ಹಸ್ತ. ಅಭಯ ಹಸ್ತದ ಗುರುತಿಗೆ ಸುನಿಲ್ ಬೋಸ್ರವರಿಗೆ ಕ್ರಮ ಸಂಖ್ಯೆ ಮೂರಕ್ಕೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ನೀಡಿ ಅತಿ ಹೆಚ್ಚು ಮತಗಳಿಂದ, ಅತಿ ಹೆಚ್ಚು ಬಹುಮತದಿಂದ ಅವರನ್ನ ಸಂಸತ್ಗೆ ಕಳಿಸುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ದಯಮಾಡಿ ಸರಿ ಮಾಡಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದ ವಿನಂತಿಯನ್ನ ಮಾಡ್ತಾ, ಕೊಟ್ಟ ಭರವಸೆಗಳನ್ನ ಈಡೇರಿಸೋ ಸಂಕಷ್ಟ ಸಂದರ್ಭದಲ್ಲಿ ತಮ್ಮೆಲ್ಲರೊಂದಿಗೆ ನಿಂತು ಅಂತ ಪಕ್ಷ ಈ ಕಾಂಗ್ರೆಸ್ ಪಕ್ಷದ ಕೈಯನ್ನ ತಾವೆಲ್ಲರೂ ಕೂಡ ಸೇರಿ ಮತ್ತಷ್ಟು ಬಲಿಷ್ಠಗೊಳಿಸ್ಬೇಕು ಅಂತ ತಮ್ಮಲ್ಲಿ ನನ್ನ ಕೈ ಮುಗಿದ ವಿನಂತಿಯನ್ನ ಮಾಡ್ಲಿಕ್ಕೆ ಇಚ್ಛೆನ ಪಡ್ತಾ ಇದ್ದೀನಿ. ಇವತ್ತಿನ ದಿವಸ ಲೋಕಸಭಾ ಚುನಾವಣೆ ಸಮೀಪ್ತಾ ಇದೆ. ಇದೇ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆ ನಿಗದಿತ ಆಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮೆಲ್ಲರ ಹಿರಿಯ ಸಚಿವರಾದಂತ ಮಹದೇವಪ್ಪ ಸಾಹೇಬರ ಸುಪುತ್ರರು ಸುನಿಲ್ ಬೋಸ್ರವರು ಅಭ್ಯರ್ಥಿಯಾಗಿದ್ದಾರೆ. ಅವರ ಕ್ರಮ ಸಂಖ್ಯೆ ಮೂರು, ಗುರುತು ಅಭಯ ಹಸ್ತ. ಅಭಯ ಹಸ್ತದ ಗುರುತಿಗೆ ಸುನಿಲ್ ಬೋಸ್ರವರಿಗೆ ಕ್ರಮ ಸಂಖ್ಯೆ ಮೂರಕ್ಕೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ನೀಡಿ ಅತಿ ಹೆಚ್ಚು ಮತಗಳಿಂದ, ಅತಿ ಹೆಚ್ಚು ಬಹುಮತದಿಂದ ಅವರನ್ನ ಸಂಸತ್ಗೆ ಕಳಿಸುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ದಯಮಾಡಿ ಸರಿ ಮಾಡಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದ ವಿನಂತಿಯನ್ನ ಮಾಡ್ತಾ, ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿತ್ತು. ಈ ಚುನಾವಣೆ ಬಳಿಕ ತಾವೆಲ್ಲರೂ ಕೂಡ ಸೇರಿ ಅತಿ ಹೆಚ್ಚು ಬೆಂಬಲದಿಂದ, ಅತಿ ಹೆಚ್ಚು ಮತಗಳಿಂದ, ಅತಿ ಹೆಚ್ಚು ಬಹುಮತದಿಂದ ಮತ್ತೊಮ್ಮೆ ಈ ಕ್ಷೇತ್ರವನ್ನ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ.
ಅಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಸದಸ್ಯರಲ್ಲಿ ಅತಿ ಚಿಕ್ಕ ವಯಸ್ಸಿನ ವಿಧಾನಸಭಾ ಸದಸ್ಯರು ಅಂತೇಳಿ ಅದರ ಕೀರ್ತಿ ನಂಜನಗೂಡು.